ನಮ್ಮ ದೇಶದ ರಾಜಧಾನಿ ದೆಹಲಿಯಲ್ಲಿ ಜಂತರ್ ಮಂತರ್ನಲ್ಲಿ ಮಾಡೋದಾಗಿ ನಾವು ಇದೇಗಲೇ ಒಂದು ಕರೆಯನ್ನು ಕೊಟ್ಟಿದ್ದೆವು. ಗೇಟ್ ಆಫ್ ಇಂಡಿಯಾ ಹಾಗೂ ಜಂತರ್ ಮಂತರ್ನಲ್ಲಿ ಎರಡು ಕಡೆಯಲ್ಲಿ ಈ ಒಂದು ದೊಡ್ಡ ಮಟ್ಟದ ಹೋರಾಟ ನಡಿ ನಡೀತದೆ. ಅದಕ್ಕೂ ಇದೀಗಲೇ ಕರ್ನಾಟಕ ರಾಜ್ಯದಾದ್ಯಂತ ಕುಮಾರಿ ಸೌಜನ್ಯಳ ಪರವಾಗಿ, ಸತ್ಯದ ಪರವಾಗಿ, ನ್ಯಾಯದ ಪರವಾಗಿ ಕಳೆದ ಹನ್ನೆರಡು ವರ್ಷಗಳಿಂದ ಹೋರಾಟ ಮಾಡುತ್ತಾ ಇದೀಗಲೇ ಈ ಹೋರಾಟದ ಕಿಚ್ಚನ್ನು ನಮ್ಮ ದೇಶದ ರಾಜಧಾನಿ ದೆಹಲಿಯಲ್ಲಿ ಜಂತರ್ ಮಂತರ್ನಲ್ಲಿ ಮಾಡೋದಾಗಿ ನಾವು ಇದೀಗಲೇ ಒಂದು ಕರೆಯನ್ನು ಕೊಟ್ಟಿದ್ದೆವು. ಆ ಒಂದು ತೀರ್ಮಾನದ ಪ್ರಕಾರವಾಗಿ ಇವತ್ತು ಇಪ್ಪತ್ತೆಂಟು ತಾರೀಕು ನಮ್ಮ ಮಂಗಳೂರಿನ ರೈಲ್ವೆ ನಿಲ್ದಾಣದಿಂದ ದೆಹಲಿಯ ದೆಹಲಿಗೆ ಹೋಗಿ ಅಲ್ಲಿ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ಮಾಡೋದು ಅಂತ ಹೇಳಿ ತೀರ್ಮಾನವನ್ನು ಮಾಡಿದೆ. ಆ ಪ್ರಯುಕ್ತವಾಗಿ ಇವತ್ತಿಂದ ಕರ್ನಾಟಕ ರಾಜ್ಯದ ಎಲ್ಲ ಸತ್ಯದ ನ್ಯಾಯದ ಪರವಾಗಿರುವಂತಹ ಹೋರಾಟ ಮಿತ್ರರಲ್ಲಿ ಹೇಳುವಂತದ್ದು, ನಾವು ಇವತ್ತು ಸಾಂಕೇತಿಕವಾಗಿ ಒಂದು ನೂರಾರು ಜನಗಳು ಮಂಗಳೂರಿಂದ, ಉಡುಪಿಯಿಂದ ಹೊರಡ್ತಿದ್ದೇವೆ. ಮತ್ತೆ ಕೆಲವರು ಅಲ್ಲಲ್ಲಿ ಕೆಲವು ರಾಜ್ಯಗಳಿಂದ ಸೇರ್ಕೊಳ್ತಾರೆ. ಒಂದು ಮತ್ತು ಎರಡು ತಾರೀಕು ಗೇಟ್ ಆಫ್ ಇಂಡಿಯಾ ಹಾಗೂ ಜಂತರ್ ಮಂತರ್ನಲ್ಲಿ ಎರಡು ಕಡೆಯಲ್ಲಿ ಈ ಒಂದು ದೊಡ್ಡ ಮಟ್ಟದ ಹೋರಾಟ ನಡಿ ನಡೀತದೆ. ಅದಕ್ಕೋಸ್ಕರ ನಾವು ವಿನಂತಿ ಮಾಡಿಕೊಳ್ಳುವುದು, ಸೌಜನ್ಯನ ಪರವಾಗಿ ಹೋರಾಟ ಮಾಡುವಂತ ಎಲ್ಲ ಸತ್ಯದ ಪರವಾಗಿ ಹೋರಾಟ ಮಾಡುವಂತ ಮಿತ್ರರ ಹತ್ರ ಕೇಳುವಂತದ್ದು, ಕರ್ನಾಟಕ ರಾಜ್ಯದವರು ವಿಶ್ವದ ಎಲ್ಲಾ ಕಡೆಯಲ್ಲಿದ್ದಾರೆ. ನಾವು ಕೇಳುವಂತದ್ದು, ದೆಹಲಿಯಲ್ಲಿ ಯಾರ್ಯಾರು ಇದ್ದೀರಾ, ಯಾರ್ಯಾರು ಇದ್ದೀರಾ, ಒಂದು ಮತ್ತು ಎರಡು ತಾರೀಕಿಗೆ ಎಲ್ಲರೂ ಬಂದು ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ಬೇಕು ಅಂತ ಹೇಳಿ ಕಳಕಳಿಯ ವಿನಂತಿಯನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ಕೊಳ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಹೋರಾಟದ ಕಿಚ್ಚು ಇವತ್ತು ರಾಜ್ಯ ಎಲ್ಲ ರಾಷ್ಟ್ರ ಮಟ್ಟ, ವಿಶ್ವ ಮಟ್ಟಕ್ಕೆ ತನಕ ಹೋಗುವಂತ ಒಂದು ಹೋರಾಟ ಇದೆ. ಯಾಕಂತ ಹೇಳಿದ್ರೆ ಅಪ್ರಾಪ್ತ ಬಾಲಕಿಯನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವಂತದ್ದು ಎಲ್ಲಾ ಮಾಧ್ಯಮಗಳಲ್ಲಿ ನಾವು ನೋಡಿದ್ದೇವೆ. ಅದಕ್ಕೋಸ್ಕರ ನಾವು ಹೊರಡುವಾಗ ಏನು ಇಲ್ಲಿಂದ ನಿಮ್ಮ ಹತ್ರ ಮನವಿ ಮಾಡಿ ಹೊರಡ್ತೇವ, ಎಲ್ಲ ನಮ್ಮ ಸಂಬಂಧಿಕರಿರ್ಬೋದು, ನಮ್ಮ ಊರಿನ ಜನಗಳೆಲ್ಲ ಇರ್ಬೋದು, ಡೆಲ್ಲಿ ದೆಹಲಿಯ ಆಸ್ಪಾಸಲ್ಲಿ ಇರ್ತಾರೆ, ಅವರನ್ನೆಲ್ಲರನ್ನು ಒಂದು ಮತ್ತು ಎರಡು ತಾರೀಕಿಗೆ ನಮ್ಮ ಜೊತೆಯಲ್ಲಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಅವರಿಗೆ ಕೊಟ್ಟು, ಅವರ ಕಾಂಟ್ಯಾಕ್ಟ್ ನಂಬರ್ ನಮ್ಗೆ ಕೊಟ್ಟು, ಒಂದು ಮತ್ತು ಎರಡು ತಾರೀಕಿಗೆ ಸೌಜನ್ಯಳ ಈ ಸತ್ಯದ ಹೋರಾಟವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯದ ಎಲ್ಲ ಜನರ ಹತ್ರ ನಾವು ವಿನಂತಿಯನ್ನು ಮಾಡ್ಕೊಳ್ತಿದ್ದೇವೆ. ಆತ್ಮೀಯ ಬಂಧುಗಳೇ,
ಇವತ್ತು ನಾವು ಮಂಗಳೂರಿನ ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಒಂದು ವಿಶೇಷವಾದಂತಹ ಸಂದೇಶವನ್ನು ಹೊತ್ತು ದೂರದ ಡೆಲ್ಲಿಗೆ, ರಾಷ್ಟ್ರದ ರಾಜಕಾರಣಿಗೆ, ರಾಜಧಾನಿಗೆ ನಾವು ಹೋಗ್ತಾ ಇದ್ದೇವೆ, ದೆಹಲಿಗೆ. ಬಂಧುಗಳೇ, ಇವತ್ತು ಇಲ್ಲಿ ಚುನಾಯಿತ ಜನಪ್ರತಿನಿಧಿಗಳು ನಿಧಿಗಳಿದ್ದಾರೆ, ಎಂ ಪಿಗಳಿದ್ದಾರೆ, ಶಾಸಕರಿದ್ದಾರೆ. ನೂರಾರು ಸಭೆ ಸಮಾರಂಭಗಳನ್ನ, ಆಂದೋಲನವನ್ನ ನಾವು ಮಾಡಿದೆವು. ಅನೇಕ ಕೋಟ್ಯಾಂತರ ಜನರ ದೊಡ್ಡ ಆಂದೋಲನವನ್ನ ಮಾಡಿದೆವು. ಬಹುಶಃ ಇದರ ಮಾಹಿತಿಯನ್ನ ಇಷ್ಟೊತ್ತಿಗಾಗಲೇ ಇಲ್ಲಿಯ ಜನಪ್ರತಿನಿಧಿಗಳು ಮೂರು ಎರಡು ಎರಡು ಚುನಾಯಿತ ಎಂ ಪಿ, ಒಂದು ಆ ಇನ್ನೊಬ್ರು ನಮ್ದು ರಾಜ್ಯಸಭಾ ಸದಸ್ಯರು, ಮೂರು ಜನ ಇದ್ರೂ ಕೂಡ ಡೆಲ್ಲಿಯ ಜನರಿಗೆ ಕಿವಿಗೆ ಹಾಕ್ಲಿಲ್ಲ ಈ ವಿಚಾರವನ್ನ. ಇದು ಸಾಮಾನ್ಯದ ವಿಚಾರ ಅಲ್ಲ.
ಎಂಟು ಎಂ ಎಲ್ ಎ.
ಸೌಜನ್ಯ ಸೌಜನ್ಯ ಎಂಬ ಒಂದು ಹುಡುಗಿಯನ್ನ ಬರ್ಬರವಾಗಿ ಹತ್ಯೆ ಮಾಡಿ, ಅತ್ಯಾಚಾರ ಮಾಡಿ, ಮರ್ಮಾಂಗಕ್ಕೆ ಹೊಯ್ಗೆಯನ್ನ ತುಂಬಿಸಿ ಬಿಸಾಡಿ ಹೋದಂತ ಕತೆ ಒಂದು. ಆನೆ ಮಾವುತರ ಇರ್ಬೋದು, ಸಾಧಾರಣ ನಲವತ್ತೈದು ಐವತ್ತು ವರ್ಷಗಳ ಈಚೆ ನಿರಂತರವಾಗಿ ನೂರ ಒಂದು ನಾಲ್ನೂರಕ್ಕೂ ಮಿಕ್ಕಿ ಇಡೀ ಧರ್ಮಸ್ಥಳ ಗ್ರಾಮದಾದ್ಯಂತ ಒಂದು ಭೀಕರವಾದಂತ ಕೊಲೆ ಅತ್ಯಾಚಾರಗಳು ನಡೀತಿದೆ. ಆದ್ರೆ ಒಂದು ಯಕ್ಷ ಪ್ರಶ್ನೆ ಅಂತ ಹೇಳಿದ್ರೆ, ಎಲ್ಲಿಯೂ ಅಪರಾಧಿಗಳು ಸಿಗ್ಲಿಲ್ಲ, ಯಾಕೆ ಅಪರಾಧಿಗಳು ಸಿಗ್ತಾ ಇಲ್ಲ ಎಂಬುದು. ಧರ್ಮದ ಹೆಸರಿನಲ್ಲಿ ಮೋಸ, ಬೇರೆ ಬೇರೆ ವಿಚಾರಗಳಲ್ಲಿ ಧರ್ಮ ಧಾರಣೆಗಿರುವಂತದ್ದು, ಧರ್ಮ ಅನುಷ್ಠಾನಕ್ಕೆ ಇರುವಂತದ್ದು, ಧರ್ಮ ನಮ್ಮನ್ನು ಗುರುತಿಸಲಿಕ್ಕೆ ಇರುವಂತದ್ದು. ಅದೇ ಧರ್ಮ ಇವತ್ತು ಬಡವರನ್ನ ದರೋಡೆ ಮಾಡ್ತಾ ಇದೆ, ಮೋಸ ಮಾಡ್ತಾ ಇದೆ ಅಂತ ಹೇಳಿದ್ರೆ ಇಷ್ಟೆಲ್ಲ ಜನಾಂದೋಲನ ಸಭೆಗಳಾದ್ರೂ ಈ ಸರ್ಕಾರಕ್ಕೆ ಮುಟ್ಟಿಲ್ಲ ಎಂಬುದು ನೋವಿನ ಕತೆ. ಇರ್ಲಿ, ಈ ಸ್ಥಿತಿಗೆ ನಾವು ಬರ್ಬ ಬರ ಡೆಲ್ಲಿಗೆ ಹೋಗಿ ನಾವು ಮಾಡುವಂತ ಸ್ಥಿತಿ ಬರ್ ಬರ್ತದೆ ಅಂತ ನಾವು ಯಾರು ಗ್ರಹಿಸಲಿಲ್ಲ. ಆದ್ರೆ ಎಲ್ಲಾ ಎಂ ಪಿಗಳು, ಎಲ್ಲಾ ಶಾಸಕರು, ಅವಳಿ ಜಿಲ್ಲೆಗಳ ಶಾಸಕರು, ಕರ್ನಾಟಕದಾದ್ಯಂತ ಎಲ್ಲಾ ಉಸ್ತುವಾರಿ ಸಚಿವರುಗಳು ಇವರ ಕಿವಿಗೆ ಬೀಳಲೇ ಇಲ್ಲ. ಬಹುಶಃ ಈ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು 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 ಎಲ್ಲಿ ಧರ್ಮಸ್ಥಳದ ಮಲ್ಲ ಸಂಕದಲ್ಲಿ ಆದಂತಹ ಬರ್ಬರ ಹತ್ಯೆಯ ವಿಚಾರವನ್ನ ಇಡೀ ಜಗತ್ತಿಗೆ ಮುಟ್ಟಿಸುವ ನಿಟ್ಟಿನಲ್ಲಿ ಜಂತರ್ ಮಂತರ್ ಹತ್ತಿರ ಮತ್ತು ಗೇಟ್ ಆಫ್ ಇಂಡಿಯಾದ ಎದುರು ಒಟ್ಟು ದೆಹಲಿಯಲ್ಲಿ ಒಂದು ಮತ್ತು ಎರಡನೇ ತಾರೀಕಲ್ಲಿ ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕಳೆದ ಹನ್ನೊಂದು ವರ್ಷಗಳ ಹಿಂದೆ ಎಲ್ಲಿ ಯಾವ ಒಂದು ಧ್ವಜವನ್ನ ಇಟ್ಟು ಈ ಒಂದು ಹೋರಾಟವನ್ನ ಹೇಳಿ ಅದೇ ಇಡೀ ಒಂದು ಕರ್ನಾಟಕದಾದ್ಯಂತ ಸಂಚಲನವನ್ನ ಮೂಡಿಸಿದೆ. ಬಹುಶಃ ನಾಳೆ ಅಲ್ಲಿ ನಡೆಯುವಂತಹ ಒಂದು ಕೆಲಸ ಮುಂದೆಂದಿಯೂ ಇಂತಹ ಅನಾಚಾರಗಳು, ಅತ್ಯಾಚಾರಗಳು, ದರೋಡೆಗಳು, ಕೊಲೆ ಸುಲಿಗೆಗಳು ಆಗಬಾರದು. ಯಾವ ರಾಮರಾಜ್ಯದ ಕಲ್ಪನೆ ದಕ್ಷಿಣ ಕನ್ನಡದಲ್ಲಿ ಇದೆಯಾ, ಇದು ಮತ್ತೊಮ್ಮೆ ಅನಾವರಣ ಆಗಬೇಕು. ಈ ರಾವಣ ರಾಜ್ಯಕ್ಕೊಂದು ಕೊನೆ ಆಗಬೇಕೆಂಬುದು ಡೆಲ್ಲಿಗೆ ನಾವು ಸಾವಿರಾರು ಜನರು ಬಂದು ಹೊರಟಿದ್ದೇವೆ. ರಾಜ್ಯದ ಮೂಲೆ ಮೂಲೆ ಇಲ್ಲಿಯ ಜನರು ಎಲ್ಲೆಲ್ಲಿದ್ದಾರೆ ಅವರೆಲ್ಲರೂ ಬರ್ತಾ ಇದ್ದಾರೆ. ಅತಿ ದೊಡ್ಡ ದೊಡ್ಡ ರೀತಿಯಲ್ಲಿ ಒಂದು ರ್ಯಾಲಿ ನಡೀತಾ ಇದೆ. ಎಲ್ಲರ ಸಹಕಾರ ಇರಲಿ. ಎಲ್ಲಾ ರೀತಿಯಲ್ಲೂ ಈ ದೇಶದ ಕಾನೂನಿಗೂ ಸಂವಿಧಾನಕ್ಕೂ ನಾವು ಮಾನ್ಯತೆ ಕೊಟ್ಟು ಒಂದು ಆ ಮುಗ್ಧ ಹುಡುಗಿಯ ಕುಟುಂಬಕ್ಕೆ ಸೂತಕದ ಮನೆಗೆ ನ್ಯಾಯ ಸಿಕ್ಕುವ ಉದ್ದೇಶದಿಂದ ದೂರದ ಡೆಲ್ಲಿಗೆ ಹೊರಟು ನಿಂತಿದ್ದೇವೆ. ಎಲ್ಲರಿಗೂ ಸಹಕರಿಸಿದಂತ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಮುಂದೆಯೂ ನಮ್ಮ ಹೋರಾಟ ಇಷ್ಟರವರೆಗೆ ಸುಮ ಸಾಧಾರಣ ಕರ್ನಾಟಕ, ಕೇರಳ, ಮಹಾರಾಷ್ಟ್ರದಾದ್ಯಂತ ಆದಂತ ಬೇರೆ ಬೇರೆ ಸಭೆ ಸಮಾರಂಭಗಳನ್ನು ಆಯೋಜಿಸಿದಂತ ಈ ಒಂದು ಯಶಸ್ವಿಯಾಗಿ ಆಯೋಜಿಸಿದಂತ ಎಲ್ಲ ಸಂಘಟಕರಿಗೂ, ಸೇರಿದಂತ ಕೋಟ್ಯಾಂತರ ಜನರಿಗೂ ಈ ನಮ್ಮೊಟ್ಟಿಗೆ ಕೈ ಜೋಡಿಸಿ ದುಃಖ ತಪ್ತ ಕುಟುಂಬದೊಟ್ಟಿಗೆ ಸಾಂತ್ವನ ನುಡಿದಂತ ಎಲ್ಲರಿಗೂ ಈ ಕ್ಷಣದಲ್ಲಿ ನಾವು ಅಭಿನಂದನೆಯನ್ನು ಸಲ್ಲಿಸುತ್ತಾ, ಮುಂದೆಯೂ ಮಹೇಶ್ ಶೆಟ್ಟಿ ಅವರ ನೇತೃತ್ವದ ಈ ಹೋರಾಟಕ್ಕೆ ಕೈ ಜೋಡಿಸಿ ಈ ಕಾರ್ಯಕ್ರಮ ಇಂದು ಬಹುಶಃ ಯಾವ ಡೆಲ್ಲಿಯಲ್ಲಿ ಹೋಗಿ ಈ ಉದ್ಘೋಷವನ್ನು ಮಾಡ್ತೇವ, ಅಲ್ಲಿಯ ನಂತರ ಕರ್ನಾಟಕ ಮಾತ್ರ ಅಲ್ಲ, ಭಾರತ ದೇಶದಲ್ಲಿ ರಾಮರಾಜ್ಯ ಸ್ಥಾಪನೆ ಆಗ್ಬೇಕು, ಎಲ್ಲಿಯೂ ಅತ್ಯಾಚಾರ ಅನಾಚಾರಗಳು ನಿಲ್ಲಬೇಕು ಎಂಬುದೇ ನಮ್ಮ ಉದ್ಘೋಷ.